ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ ನಾವು ಕಳೆದ ವಿಡಿಯೋಗಳಲ್ಲಿ 10ನೇ ತರಗತಿ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಪಾಠದ ಅಭ್ಯಾಸ 12.1ರಲ್ಲಿರ್ತಕ್ಕಂಥ ಮೊದಲ 9 ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೀವಿ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ 12.1ರಲ್ಲಿರ್ತಕ್ಕಂಥ 10, 11, 12 ಮತ್ತು 13ನೇ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.
ವಿದ್ಯಾರ್ಥಿಗಳೇ, ಅಭ್ಯಾಸ 12.1ರಲ್ಲಿರ್ತಕ್ಕಂಥ 10ನೇ ಪ್ರಶ್ನೆ, 80 ಅಡಿ ಅಗಲವುಳ್ಳ ರಸ್ತೆಯ ಎರಡು ಬದಿಗಳಲ್ಲಿ ಒಂದೇ ಎತ್ತರವಿರುವ ಎರಡು ಕಂಬಗಳು ಅಭಿಮುಖವಾಗಿ ನಿಂತಿವೆ. ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ ಕಂಬದ ಮೇಲ್ತುದಿಗಳ ಉನ್ನತ ಕೋನಗಳು ಕ್ರಮವಾಗಿ 60 ಡಿಗ್ರಿ ಮತ್ತು 30 ಡಿಗ್ರಿ ಆಗಿದೆ. ಕಂಬಗಳ ಎತ್ತರವನ್ನು ಮತ್ತು ಕಂಬಗಳಿಂದ ರಸ್ತೆಯ ಮೇಲಿನ ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಪ್ರಶ್ನೆಗೆ ಅನುಗುಣವಾಗಿ ನಾನು ಇಲ್ಲಿ ಒಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಬಿಡಿ ರಸ್ತೆ ಅಂದ್ಕೊಂಡರೆ ಈ ಬಿಡಿ ರಸ್ತೆಯ ಮೇಲೆ ಎರಡು ಬದಿಗಳಲ್ಲಿ ಒಂದು ಬದಿಗೆ AB ಒಂದು ಕಂಬ ಇದೆ, ಅದೇ ರೀತಿಯಾಗಿ ಇನ್ನೊಂದು ಬದಿಗೆ CD ಒಂದು ಕಂಬ ಇದೆ. ಈ AB ಮತ್ತು CD ಕಂಬಗಳು ಎತ್ತರಗಳು ಒಂದಕ್ಕೊಂದು ಸಮನಾಗಿ ಇವೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಒಂದು ರಸ್ತೆಯ ಮೇಲಿನ ಒಂದು ಬಿಂದುವಿನಿಂದ, ಈ O ಅಂತಕ್ಕಂಥ ಒಂದು ಬಿಂದುವಿನಿಂದ ಒಂದು ಕಂಬವನ್ನು ನೋಡಿದಾಗ ಅಲ್ಲಿ ಉಂಟಾಗತಕ್ಕಂಥ ಉನ್ನತ ಕೋನ 60 ಡಿಗ್ರಿ ಇದೆ ಮತ್ತು ಅದೇ ಬಿಂದುವಿನಿಂದ ಇನ್ನೊಂದು ಕಂಬವನ್ನು ನೋಡಿದಾಗ ಉಂಟಾಗುವ ಉನ್ನತ ಕೋನ 30 ಡಿಗ್ರಿ ಇದೆ. ವಿದ್ಯಾರ್ಥಿಗಳೇ, ಈ ಎರಡು ಕಂಬಗಳ ನಡುವಿನ ಅಂತರ 80 ಅಡಿ ಇದೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ. ಆದ್ದರಿಂದ ವಿದ್ಯಾರ್ಥಿಗಳೇ, AB ಮತ್ತು CDಗಳು ಎರಡು ಕಂಬಗಳ ಎತ್ತರಗಳು. ಓನಿಂದ ಉನ್ನತ ಕೋನಗಳನ್ನು ಪರಿಗಣಿಸಲಾಗಿದೆ. ಈ ಓ ಬಿಂದುವಿನಿಂದ ನಾವು ಉನ್ನತ ಕೋನಗಳನ್ನು ಪರಿಗಣಿಸಿದ್ದೇವೆ. ಒಂದು 60 ಡಿಗ್ರಿ ಆಗಿದೆ, ಇನ್ನೊಂದು 30 ಡಿಗ್ರಿ ಆಗಿದೆ. ವಿದ್ಯಾರ್ಥಿಗಳೇ, ತ್ರಿಭುಜ ABOನಲ್ಲಿ ಈ ABOನಲ್ಲಿ ಈ ಒಂದು ತ್ರಿಭುಜದಲ್ಲಿ 60 ಡಿಗ್ರಿಯನ್ನು ನಾವು ಪರಿಗಣಿಸೋಣ. ವಿದ್ಯಾರ್ಥಿಗಳೇ, ನಾನಿಲ್ಲಿ ಟ್ಯಾನ್ 60 ಡಿಗ್ರಿಯನ್ನು ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಬಿ ಕೋನ 90 ಡಿಗ್ರಿ ಆಗಿದೆ. ಬಿಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಅದು AO ಇದೆ. AO ಏನಾಗ್ತದೆ? ವಿಕರ್ಣ ಆಗ್ತದೆ. ಆದ್ದರಿಂದ tan 60 degree is equal to tan ಅಂದರೆ ಅಪ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು, ಅ ಪ ಅಪ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು, AB ಬಾಗ್ಲೆ BO, AB ಬಾಗ್ಲೆ BO ಅನ್ನು ನಾನು ಬರ್ಕೊಂಡಿದ್ದೀನಿ. ಟ್ಯಾನ್ 60 ಡಿಗ್ರಿ ಅಂದರೆ ಅದು √3ಕ್ಕೆ ಸಮ ಆಗ್ತದೆ. Is equal to ABಯನ್ನು ಹಾಗೆ ಬರ್ಕೊಂಡಿದ್ದೀನಿ, BOವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ BO ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಹೋದರೆ ಅದು √3ಕ್ಕೆ ಗುಣಾಕಾರ ಆಗ್ತದೆ. ಆದ್ದರಿಂದ BO ಗುಂಡ್ಲೆ √3 ಆಗ್ತದೆ, is equal to AB ಆಗ್ತದೆ. ವಿದ್ಯಾರ್ಥಿಗಳೇ, ಈ BO √3ಕ್ಕೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಆದ್ದರಿಂದ ಬಲಭಾಗಕ್ಕೆ ಬಂದರೆ ಅದು ABಗೆ ಭಾಗಾಕಾರ ಆಗ್ತದೆ. ಆದ್ದರಿಂದ BO is equal to AB ಬಾಗ್ಲೆ √3 ಆಗ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇನ್ನೊಂದು ತ್ರಿಭುಜ CODನಲ್ಲಿ COD ಈ ಒಂದು ತ್ರಿಭುಜದಲ್ಲಿ ನಾನು ಈ ಟ್ಯಾನ್ 30 ಡಿಗ್ರಿಯನ್ನು ನಾನು ಪರಿಗಣನೆಗೆ ತೆಗೆದುಕೊಳ್ತಾ ಇದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, tan 30 degree is equal to tan ಅಂದರೆ ಅಪ, ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು. ಇಲ್ಲಿ CD ಅಭಿಮುಖ ಬಾಹು ಆಗ್ತದೆ, ಪಾರ್ಶ್ವಬಾಹು DO ಆಗ್ತದೆ. ಆದ್ದರಿಂದ tan 30 degree is equal to ಅಪ ಅಭಿಮುಖ ಬಾಹು CD ಬಾಗ್ಲೆ ಪಾರ್ಶ್ವಬಾಹು DO ಅನ್ನು ನಾನು ಬರ್ಕೊಂಡಿದ್ದೀನಿ. ಟ್ಯಾನ್ 30 ಡಿಗ್ರಿ ಅಂದರೆ ಅದು 1 ಬಾಗ್ಲೆ √3ಕ್ಕೆ ಸಮ ಆಗ್ತದೆ. Is equal to CD ಬಾಗ್ಲೆ DO ಅನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ DO ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಹೋದರೆ ಅದು 1ಕ್ಕೆ ಗುಣಾಕಾರ ಆಗ್ತದೆ. ಆದ್ದರಿಂದ DO ಒಂದಲೇ DO ಆಗ್ತದೆ. Is equal to CD ಈ √3 ಎಡಭಾಗದಲ್ಲಿದೆ, ಛೇದದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು CDಗೆ ಗುಣಾಕಾರ ಆಗ್ತದೆ. ಆದ್ದರಿಂದ CD ಗುಂಡ್ಲೆ √3 ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, DO is equal to CD √3 ಆಗ್ತದೆ. ವಿದ್ಯಾರ್ಥಿಗಳೇ, DOನ ನಾವು ಯಾವ ರೀತಿ ಬರಿಬೋದಂದರೆ BDಯಲ್ಲಿ BOನ ನಾವು ಕಳೆದ್ರೆ ನಮಗೆ DO ಸಿಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, DO is equal to CD √3 ನಾನು ಇಲ್ಲಿ DOದ ಬದಲಾಗಿ BD minus BO ಅಂತ ಬರ್ಕೊಳ್ತಾ ಇದ್ದೀನಿ. BDಯಲ್ಲಿ BOನ ನಾವು ಕಳೆದ್ರೆ ನಮಗೆ DO ಸಿಗ್ತದೆ. ಆದ್ದರಿಂದ DOದ ಬದಲಾಗಿ BD minus BOನ ನಾನು ಬರ್ಕೊಂಡಿದ್ದೀನಿ. Is equal to CD √3 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, BDದ ಬೆಲೆ ಕೊಟ್ಟಿದ್ದಾನೆ. BD ಎಷ್ಟಿದೆ? 80 ಇದೆ, 80 ಅಡಿ ಇದೆ, 80 ಆದೇಶ ಮಾಡಿದ್ದೀನಿ. ಮೈನಸ್ ಮೈನಸ್ BOದ ಬೆಲೆ ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ. AB ಬಾಗ್ಲೆ √3 ಇದೆ. AB ಬಾಗ್ಲೆ √3 ನಾನು BOದ ಬದಲಾಗಿ ಆದೇಶ ಮಾಡಿದ್ದೀನಿ. Is equal to CD √3 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 80 ನಾನು ಹಾಗೆ ಎಡಭಾಗದಲ್ಲಿ ಬರ್ಕೊಂಡಿದ್ದೀನಿ. ಮೈನಸ್ AB ಬಾಗ್ಲೆ √3 ಎಡಭಾಗದಲ್ಲಿದೆ, ಮೈನಸ್ ಇದೆ, ಬಲಭಾಗಕ್ಕೆ ಹೋದರೆ ಅದೇನಾಗ್ತದೆ? ಪ್ಲಸ್ ಆಗ್ತದೆ. ಆದ್ದರಿಂದ ಬಲಭಾಗದಲ್ಲಿ CD √3 ಹಾಗೆ ಬರ್ಕೊಂಡಿದ್ದೀನಿ. ಮೈನಸ್ AB ಬಾಗ್ಲೆ √3 ಬಲಭಾಗಕ್ಕೆ ಬಂದರೆ ಪ್ಲಸ್ AB ಬಾಗ್ಲೆ √3 ಆಗ್ತದೆ. ವಿದ್ಯಾರ್ಥಿಗಳೇ, is equal to ABದ ಬೆಲೆ CDಗೆ ಸಮ ಇದೆ. AB ಕಂಬ ಮತ್ತು CD ಕಂಬಗಳು ಒಂದಕ್ಕೊಂದು ಸಮ ಇದ್ದಾವೆ. ಆದ್ದರಿಂದ CDದ ಬದಲಾಗಿ ನಾನು AB ಬರ್ಕೊಳ್ತಾ ಇದ್ದೀನಿ. AB ಮತ್ತು CDಗಳು ಒಂದಕ್ಕೊಂದು ಸಮ ಇವೆ. √3 ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ AB ಬಾಗ್ಲೆ √3 ಹಾಗೆ ನಾನು ಬರ್ಕೊಂಡಿದ್ದೀನಿ. 80 is equal to ವಿದ್ಯಾರ್ಥಿಗಳೇ, ಈ √3 ನಾನು ಲಸ ತಕ್ಕೊಳ್ತಾ ಇದ್ದೀನಿ. ಆದ್ದರಿಂದ √3 ಗುಂಡ್ಲೆ √3, √3 ಹೋಲ್ ಸ್ಕ್ವೇರ್ ಆಗ್ತದೆ. AB ಗುಂಡ್ಲೆ √3 ಹೋಲ್ ಸ್ಕ್ವೇರ್ ಆಗ್ತದೆ. ಪ್ಲಸ್ ಪ್ಲಸ್ ಎ ಬಿ ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಾಗ್ಲೆ √3 ನಾನು ಲಸ ತಗೊಂಡಿದ್ದೀನಿ. ವಿದ್ಯಾರ್ಥಿಗಳೇ, 80 is equal to, ವಿದ್ಯಾರ್ಥಿಗಳೇ ಈ ಎರಡು ಬೆಲೆಗಳಲ್ಲಿ ಎ ಬಿ ಏನಾಗ್ತದೆ, ಸಾಮಾನ್ಯವಾಗಿ ಕಾಣ್ತದೆ. ಆದ್ದರಿಂದ ಎ ಬಿನ ನಾನು ಮಸ ತಗೊಂಡಿದ್ದೀನಿ. ಇಲ್ಲಿ ಸ್ಕ್ವೇರು ಮತ್ತು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, 3 ಉಳಿತದೆ. ಪ್ಲಸ್ ಎ ಬಿ ಹೊರಗಡೆ ಹೋಗಿದೆ, ಏನಿಲ್ಲ ಅಂದರೂ ಕೂಡ ಇಲ್ಲಿ 1 ಉಳಿತದೆ. ಬಾಗ್ಲೆ √3 ಹಾಗೆ ನಾನು ಬರ್ಕೊಂಡಿದ್ದೀನಿ. 80 is equal to ವಿದ್ಯಾರ್ಥಿಗಳೇ 3 ಪ್ಲಸ್ 1 ಅಂದರೆ 4 ಆಗ್ತದೆ. 4 ಗುಂಡ್ಲೆ ಎ ಬಿ ಅಂದರೆ 4 ಎ ಬಿ ಆಗ್ತದೆ. ಬಾಗ್ಲೆ √3 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ 80 ಬಾಗ್ಲೆ ಇಲ್ಲಿ 4 ಅಂಶದಲ್ಲಿದೆ, ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ ಅದು 80ಕ್ಕೆ ಭಾಗಾಕಾರ ಆಗ್ತದೆ. Is equal to A B ಅಂಶದಲ್ಲಿ ಉಳಿತದೆ, ಬಾಗ್ಲೆ ಛೇದದಲ್ಲಿ √3 ಉಳಿತದೆ. ಆದ್ದರಿಂದ 80ನ್ನು 4ರಿಂದ ನಾವು ಭಾಗಿಸಿದರೆ ನಮಗೆ 20 ಸಿಗ್ತದೆ. Is equal to A B ಬಾಗ್ಲೆ √3 ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಈ √3 ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಹೋದರೆ 20ಕ್ಕೆ ಗುಣಾಕಾರ ಆಗ್ತದೆ. ಆದ್ದರಿಂದ 20 √3 ಆಗ್ತದೆ. Is equal to A B ಉಳಿತದೆ. ಆದ್ದರಿಂದ ವಿದ್ಯಾರ್ಥಿಗಳೇ ಎ ಬಿ ಕಂಬ ಸಿ ಡಿ ಕಂಬಕ್ಕೆ ಸಮನಾಗಿ ಇದೆ. ಆದ್ದರಿಂದ ಕಂಬಗಳ ಎತ್ತರ AB is equal to CD is equal to 20 √3 ಅಡಿಗಳು ಅಂತ ತಾವು ಉತ್ತರವನ್ನು ಬರಿತೀರ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ BO is equal to AB ಬಾಗಲೇ √3, BO is equal to AB ಬಾಗಲೇ √3 ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ BO is equal to AB ಅಂದರೆ ಈಗ ತಾನೇ ನಾವು ಕಂಬಗಳ ಎತ್ತರವನ್ನು ಕಂಡುಹಿಡ್ಕೊಂಡಿದ್ದೀವಿ 20 √3, 20 √3 ಅಂಶದಲ್ಲಿ ನಾನು ಆದೇಶ ಮಾಡಿದ್ದೀನಿ. ಬಾಗ್ಲೆ √3 ಹಾಗೆ ನಾನು ಬರ್ಕೊಂಡಿದ್ದೀನಿ. √3 ಅಂಶದಲ್ಲಿದೆ, 1 √3 ಛೇದದಲ್ಲಿದೆ, √3 √3 ಕ್ಯಾನ್ಸಲ್ ಆಗ್ತದೆ. Is equal to 20 ಅಡಿಗಳು. ಅಂದರೆ BO ಬಿಯಿಂದ ಹೋಗಿರ್ತಕ್ಕಂಥ ದೂರ 20 ಅಡಿಗಳು ಆಗ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ ನಾವು DOದ ಬೆಲೆಯನ್ನು ನಾವು ಕಂಡುಹಿಡಿಯೋಣ. DO is equal to ಈ BDಯಲ್ಲಿ BOನ ನಾವು ಕಳೆದ್ರೆ ನಮಗೆ DO ಸಿಗ್ತದೆ. ಆದ್ದರಿಂದ DO is equal to BD minus BO. BD ಎಷ್ಟಿದೆ? 80 ಅಡಿಗಳಿದೆ. 80 ಮೈನಸ್ 20. BO ನಾವು ಕಂಡುಹಿಡ್ಕೊಂಡಿದ್ದೀವಿ, 20 ಅಡಿಗಳಿದೆ. ಆದ್ದರಿಂದ 20ನ್ನು ನಾನು ಆದೇಶ ಮಾಡಿದ್ದೀನಿ. 80ರಲ್ಲಿ 20ನ್ನು ನಾವು ಕಳೆದ್ರೆ ನಮಗೆ 60 ಅಡಿಗಳು ಸಿಗ್ತದೆ. ಅಂದರೆ DO ಎಷ್ಟಿದೆ ಅಂದರೆ ಅದು 60 ಅಡಿಗಳು ಇದೆ. ಅಂದರೆ ವಿದ್ಯಾರ್ಥಿಗಳೇ ಈ ಎರಡು ಕಂಬಗಳು ಓನಿಂದ ಒಂದು ಕಂಬ 20 ಅಡಿಗಳು ದೂರದಲ್ಲಿದ್ದರೆ ಇನ್ನೊಂದು ಕಂಬ ಅದು CD ಕಂಬ 60 ಅಡಿಗಳು ದೂರದಲ್ಲಿದೆ. ಆದ್ದರಿಂದ ಓ ಬಿಂದುವಿನಿಂದ AB ಮತ್ತು CD ಕಂಬಗಳು ಕ್ರಮವಾಗಿ 20 ಅಡಿ ಮತ್ತು 60 ಅಡಿ ದೂರದಲ್ಲಿವೆ ಅಂತ ತಾವು ಉತ್ತರವನ್ನು ಬರಿತೀರಾ.
ವಿದ್ಯಾರ್ಥಿಗಳೇ, 11ನೇ ಪ್ರಶ್ನೆ, ಒಂದು ಕಾಲುವೆಯ ದಡದ ಮೇಲೆ ದೂರದರ್ಶನದ ಗೋಪುರವೊಂದು ನೇರವಾಗಿ ನಿಂತಿದೆ. ಗೋಪುರಕ್ಕೆ ಅಭಿಮುಖವಾದ ಮತ್ತೊಂದು ದಡದ ಮೇಲಿನ ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 60 ಡಿಗ್ರಿ ಆಗಿದೆ. ಇದೇ ಬಿಂದುವಿನಿಂದ ಗೋಪುರದ ಪಾದವನ್ನು ಸೇರಿಸುವಂತೆ ಎಳೆದ ಸರಳರೇಖೆಯ ಮೇಲಿನ 20 ಮೀಟರ್ ದೂರದ ಮತ್ತೊಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 30 ಡಿಗ್ರಿ ಆಗಿದೆ. ಚಿತ್ರ 12.12 ನೋಡಿ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. AB ದೂರದರ್ಶನದ ಗೋಪುರದ ಎತ್ತರ ಆಗಿದೆ ಮತ್ತು ಇದು BA ಅಂತಕ್ಕಂಥದ್ದು ಒಂದು ದಡದ ಮೇಲೆ ಈ ದೂರದರ್ಶನದ ಗೋಪುರ ಇದೆ. C ಅಂತಕ್ಕಂಥ ಇನ್ನೊಂದು ದಡದಿಂದ ನಾವು ಗೋಪುರದ ಮೇಲ್ತುದಿಯನ್ನು ನೋಡಿದಾಗ 60 ಡಿಗ್ರಿ ಉಂಟಾಗ್ತದೆ. ಇದೇ ಒಂದು ಸರಳ ರೇಖೆಯಲ್ಲಿ ನಾವು 20 ಮೀಟರ್ ದೂರದಿಂದ ಈ ಒಂದು ಗೋಪುರದ ಮೇಲ್ತುದಿಯನ್ನು ನೋಡಿದಾಗ ಅಲ್ಲಿ ಉನ್ನತ ಕೋನ 30 ಡಿಗ್ರಿ ಉಂಟಾಗ್ತದೆ. ಗೋಪುರದ ಎತ್ತರವನ್ನು ಮತ್ತು ಕಾಲುವೆಯ ಅಗಲವನ್ನು ಕಂಡು ಹಿಡಿಯಿರಿ. ವಿದ್ಯಾರ್ಥಿಗಳೇ, ಗೋಪುರದ ಎತ್ತರ ABಯ ಉದ್ದವನ್ನು ನಾವು ಕಂಡುಹಿಡಿಬೇಕಾಗ್ತದೆ ಮತ್ತು ಬಿಯಿಂದ ಸಿಗೆ ಇರ್ತಕ್ಕಂಥ ಅಂತರ, ಈ ಎರಡು ದಡಗಳ ನಡುವೆ ಇರತಕ್ಕಂಥ ಅಂತರವನ್ನು ಕೂಡ ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಅದೇ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಆದ್ದರಿಂದ ಗೋಪುರದ ಎತ್ತರ AB ಗೋಪುರದ ಎತ್ತರ ಆಗಿದೆ ಮತ್ತು BC ಕಾಲುವೆಯ ಅಗಲ, ಬಿಯಿಂದ ಸಿಗೆ ಇರ್ತಕ್ಕಂಥ ಅಂತರ ಇದು ಕಾಲುವೆಯ ಅಗಲ ಆಗಿದೆ. ಆದ್ದರಿಂದ CD 20 metre ಕೊಟ್ಟಿದ್ದಾನೆ, ಸಿಯಿಂದ ಡಿಗೆ ಇರ್ತಕ್ಕಂಥ ಅಂತರ 20 ಮೀಟರ್ ಕೊಟ್ಟಿದ್ದಾನೆ. ABD ಅಂದರೆ ABD, ಈ ಬಿ ಕೋನ 90 ಡಿಗ್ರಿ ಆಗಿದೆ. ಅದೇ ರೀತಿಯಾಗಿ ತ್ರಿಭುಜ ABDಯಲ್ಲಿ, ತ್ರಿಭುಜ ABD ಈ ದೊಡ್ಡ ತ್ರಿಭುಜದಲ್ಲಿ ನಾನು ಟ್ಯಾನ್ 30 ಡಿಗ್ರಿಯನ್ನು ಬರೆದುಕೊಳ್ತಾ ಇದ್ದೀನಿ. Tan 30 degree is equal to tan ಅಂದರೆ ಅಪ್ಪ, ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು. AB ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು ಯಾವುದಿದೆ? BD ಪಾರ್ಶ್ವಬಾಹು ಇದೆ, ಬಾಗ್ಲೆ BDಯನ್ನು ನಾನು ಬರ್ಕೊಂಡಿದ್ದೀನಿ. ಟ್ಯಾನ್ 30 ಡಿಗ್ರಿ ಅಂದರೆ ಅದು 1 ಬಾಗ್ಲೆ √3ಕ್ಕೆ ಸಮ ಆಗ್ತದೆ. Is equal to AB ಬಾಗ್ಲೆ BD. ಈ ಬಿಯಿಂದ ಡಿಗಿರ್ತಕ್ಕಂಥ ಅಂತರ ಅದು CD ಮತ್ತು BCಯನ್ನು ಸೇರಿಸಿದರೆ ಅದು BDಗೆ ಸಮ ಆಗ್ತದೆ. ಆದ್ದರಿಂದ ಈ BDಯನ್ನು ನಾನು CD plus BC ಅಂತ ಬರ್ಕೊಳ್ತಾ ಇದ್ದೀನಿ. ಆದ್ದರಿಂದ BD is equal to CD plus BC ಅಂತ ನಾನು ಬರ್ಕೊಂಡಿದ್ದೀನಿ. 1 ಬಾಗ್ಲೆ √3 is equal to AB ಬಾಗ್ಲೆ CDಯ ಬೆಲೆ ನಮಗೆ ಗೊತ್ತು, ಅದು 20 ಮೀಟ್ರ್ ಇದೆ.
20 ಮೀಟರನ್ನು ಆದೇಶ ಮಾಡಿದ್ದೀನಿ, ಪ್ಲಸ್ BCಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಎರಡು ಸಮೀಕರಣ, ಈ ಒಂದು ಸಮೀಕರಣವನ್ನು ನಾವು ಗಮನಿಸಿದರೆ ಎಡಭಾಗ ಮತ್ತು ಬಲಭಾಗ ಭಿನ್ನರಾಶಿಗಳಲ್ಲಿ ಇದ್ದಾವೆ. ಆದ್ದರಿಂದ ನಾನು ಓರೆ ಗುಣಾಕಾರವನ್ನು ಮಾಡ್ತಾ ಇದ್ದೀನಿ. 20 ಪ್ಲಸ್ BC ಓರೆ ಗುಣಾಕಾರ ಮಾಡಿದರೆ ಅದು ಒಂದಕ್ಕೆ ಗುಣಾಕಾರ ಆಗ್ತದೆ. ಆದ್ದರಿಂದ 20 ಪ್ಲಸ್ BC ಆಗ್ತದೆ. ಬಾಗ್ಲೆ √3 ಹಾಗೆ ನಾನು ಬರ್ಕೊಂಡಿದ್ದೀನಿ. Is equal to ಬಲಭಾಗದಲ್ಲಿ AB ಉಳಿತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, AB is equal to 20 plus BC ಬಾಗ್ಲೆ √3 ಆಗ್ತದೆ. ಈ ಒಂದು ಸಮೀಕರಣಕ್ಕೆ ಒಂದನೇ ಸಮೀಕರಣ ಅಂತ ತಾವು ಬೆಲೆಯನ್ನು ಕೊಡ್ತೀರಾ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ತ್ರಿಭುಜ ABCಯಲ್ಲಿ ಈ ಒಂದು 60 ಡಿಗ್ರಿಯನ್ನು ಉಂಟು ಮಾಡಿರ್ತಕ್ಕಂಥ ಈ ಒಂದು ತ್ರಿಭುಜದಲ್ಲಿ ಟ್ಯಾನ್ 60 ಡಿಗ್ರಿಯನ್ನು ನಾನು ಬರ್ಕೊಳ್ತಾ ಇದ್ದೀನಿ. Tan 60 degree is equal to tan ಅಂದರೆ ಅಪ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು. AB ಅಭಿಮುಖ ಬಾಹು ಆಗ್ತದೆ, AB ಬಾಗ್ಲೆ ಪಾರ್ಶ್ವಬಾಹು BC ಆಗ್ತದೆ. ಆದ್ದರಿಂದ BCಯನ್ನು ಛೇದದಲ್ಲಿ ನಾನು ಬರ್ಕೊಂಡಿದ್ದೀನಿ. ಟ್ಯಾನ್ 60 ಡಿಗ್ರಿ ಅಂದರೆ ಅದು √3ಕ್ಕೆ ಸಮ ಆಗ್ತದೆ. Is equal to AB ಬಾಗ್ಲೆ BCಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ BC ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಹೋದರೆ ಅದು √3ಕ್ಕೆ ಗುಣಾಕಾರ ಆಗ್ತದೆ. ಆದ್ದರಿಂದ BC ಗುಂಡ್ಲೆ √3 ಆಗ್ತದೆ. Is equal to AB ಉಳಿತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, AB is equal to BC √3 ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣಕ್ಕೆ ಎರಡನೇ ಸಮೀಕರಣ ಅಂತ ಕೊಡ್ತೀರಾ. ವಿದ್ಯಾರ್ಥಿಗಳೇ, ಈ ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣವನ್ನು ನಾವು ಗಮನಿಸಿದರೆ ಇಲ್ಲಿ ಎಡಭಾಗ AB AB ಆಗಿದೆ. ಅದೇ ರೀತಿಯಾಗಿ ಎಡಭಾಗಗಳು ಸಮನಾಗಿ ಇದ್ದಾವೆ. ಅದೇ ರೀತಿಯಾಗಿ ಬಲಭಾಗಗಳು ಒಂದಕ್ಕೊಂದು ಸಮನಾಗಿ ಇರ್ತವೆ. ಆದ್ದರಿಂದ ವಿದ್ಯಾರ್ಥಿಗಳೇ, 20 ಪ್ಲಸ್ BC ಬಾಗ್ಲೆ √3, 20 ಪ್ಲಸ್ BC ಬಾಗ್ಲೆ √3, ಅದು BC √3ಕ್ಕೆ ಸಮ ಇರ್ತದೆ. ಇದು ಸಮೀಕರಣ 1 ಮತ್ತು 2ರಿಂದ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಈ √3 ಎಡಭಾಗದಲ್ಲಿದೆ, ಛೇದದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು ಈ ಒಂದು √3ಕ್ಕೆ ಗುಣಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿ 20 plus BC, 20 plus BC is equal to BC, ಇದು √3 √3 √3 √3 √3 whole square ಆಗ್ತದೆ. ಅದೇ ರೀತಿಯಾಗಿ 20 plus BC is equal to 3 ಅಂದರೆ ಈ ಸ್ಕ್ವಯರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗ್ತದೆ, ನಮಗೆ 3 ಉಳಿತದೆ. 3 ಇಂಟು BC ಅಂದರೆ 3 BC ಆಗ್ತದೆ. 20ಕ್ಕೆ 20 ಹಾಗೆ ಬರ್ಕೊಂಡಿದ್ದೀನಿ. ಪ್ಲಸ್ BC ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಮೈನಸ್ BC ಆಗ್ತದೆ. ಆದ್ದರಿಂದ ಬಲಭಾಗದಲ್ಲಿ 3 BC ಇದೆ, 3 BC minus plus BC ಇದೆ, ಬಲಭಾಗಕ್ಕೆ ಹೋದರೆ ಮೈನಸ್ BC ಆಗ್ತದೆ. 20 is equal to 3 BCದಲ್ಲಿ 1 BCಯನ್ನು ನಾವು ಕಳೆದರೆ ನಮಗೆ 2 BC ಉಳಿತದೆ. 20 ಬಾಗ್ಲೆ ವಿದ್ಯಾರ್ಥಿಗಳೇ, ಈ 2 BCಗೆ ಗುಣಾಕಾರ ಇದೆ, ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ 20ಕ್ಕೆ ಭಾಗಾಕಾರ ಆಗ್ತದೆ. Is equal to BC ಉಳಿತದೆ. 20ನ್ನು 2ರಿಂದ ನಾವು ಭಾಗಿಸಿದರೆ ನಮಗೆ 10 ಸಿಗ್ತದೆ. ಆದ್ದರಿಂದ BC is equal to 10 metre ಅಂತ ಬರಿತೀರ. ಅಂದರೆ ಬಿದಿಂದ ಸಿಗೆ ಇರ್ತಕ್ಕಂಥ ಅಂತರ, ಕಾಲುವೆಯ ಅಗಲ ಅದು BC. ಆದ್ದರಿಂದ ಕಾಲುವೆಯ ಅಗಲ BC 10 metre ಆಗಿದೆ ಅಂತ ತಾವು ಉತ್ತರವನ್ನು ಬರಿತೀರ. ಅದೇ ರೀತಿಯ ವಿದ್ಯಾರ್ಥಿಗಳೇ, ಸಮೀಕರಣ 2ರಿಂದ ಈ ಒಂದು ಸಮೀಕರಣವನ್ನು ನಾನು ತೆಗೆದುಕೊಂಡಿದ್ದೇನೆ. AB is equal to BC root 3, AB is equal to BC root 3. AB is equal to BCದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ, 10 ಮೀಟರ್ ಇದೆ. 10ನ್ನು ನಾನು ಆದೇಶ ಮಾಡಿದ್ದೀನಿ, ರೂಟ್ 3ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಅಂದರೆ AB ಅಂದರೆ ದೂರದರ್ಶನದ ಗೋಪುರದ ಎತ್ತರ. ಆದ್ದರಿಂದ ವಿದ್ಯಾರ್ಥಿಗಳೇ, ಆ ಒಂದು ಎತ್ತರ, ಗೋಪುರದ ಎತ್ತರ ಎಷ್ಟಿದೆ? 10 ರೂಟ್ 3 ಮೀಟರ್ ಇದೆ. ಆದ್ದರಿಂದ ಗೋಪುರದ ಎತ್ತರ 10 ರೂಟ್ 3 ಮೀಟರ್ ಅಂತ ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, 12ನೇ ಪ್ರಶ್ನೆ, 7 ಮೀಟರ್ ಎತ್ತರದ ಕಟ್ಟಡದ ಮೇಲಿನ ಒಂದು ಬಿಂದುವಿನಿಂದ ಗೋಪುರದ ಮೇಲ್ತುದಿಗೆ ಉನ್ನತ ಕೋನವು 60 ಡಿಗ್ರಿ ಮತ್ತು ಅದರ ಪಾದಕ್ಕೆ ಅವನತ ಕೋನವು 45 ಡಿಗ್ರಿ ಆಗಿದೆ. ಗೋಪುರದ ಎತ್ತರ ಕಂಡು ಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ CE ಏನಾಗ್ತದೆ? ಗೋಪುರ ಅಂತ ನಾವು ತಿಳ್ಕೊಂಡ್ರೆ ಈ ಒಂದು ಗೋಪುರದ ಎತ್ತರವನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ AB ಏನಾಗಿದೆ? ಒಂದು ಕಟ್ಟಡ. ಈ ಒಂದು ಕಟ್ಟಡದ ಮೇಲ್ತುದಿಯಿಂದ, ಈ ಒಂದು ಕಟ್ಟಡದ ಮೇಲಿನಿಂದ ಈ ಒಂದು ಗೋಪುರದ ಮೇಲ್ತುದಿಯನ್ನು ನೋಡಿದಾಗ ಉನ್ನತ ಕೋನ 60 ಡಿಗ್ರಿ ಉಂಟಾಗ್ತದೆ. ಅದೇ ರೀತಿಯಾಗಿ ಈ ಒಂದು ಕಟ್ಟಡದ ಮೇಲಿನಿಂದ ಆ ಒಂದು ಗೋಪುರದ ಕೆಳತುದಿಯನ್ನು ನಾವು ನೋಡಿದಾಗ, ಕೆಳಗಿರತಕ್ಕಂಥ ಭಾಗವನ್ನು ನಾವು ನೋಡಿದಾಗ ಉಂಟಾಗುವ ಅವನತ ಕೋನ 45 ಡಿಗ್ರಿ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಚಿತ್ರವನ್ನು ತಾವು ಗಮನಿಸ್ಬೋದು. ಇಲ್ಲಿ AD ಏನಾಗ್ತದೆ? ಕ್ಷಿತಿಜ ರೇಖೆ ಆಗ್ತದೆ ವಿದ್ಯಾರ್ಥಿಗಳೇ. ಕಟ್ಟಡದ ಎತ್ತರ 7 ಮೀಟರ್ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ಇಲ್ಲಿ 60 ಡಿಗ್ರಿ ಉನ್ನತ ಕೋನ ಯಾವುದು? ಗೋಪುರದ ಮೇಲ್ತುದಿಯನ್ನು ನೋಡಿದಾಗ, ಮತ್ತು 45 ಡಿಗ್ರಿ ಆ ಒಂದು ಅವನತ ಕೋನ, ಆ ಒಂದು ಗೋಪುರದ ಕೆಳತುದಿಯನ್ನು ನೋಡಿದಾಗ ಉಂಟಾಗುವ ಅವನತ ಕೋನ. ಅದೇ ರೀತಿಯ ವಿದ್ಯಾರ್ಥಿಗಳೇ, ಕಟ್ಟಡದ ಎತ್ತರ AB 7 metre ಮತ್ತು ಗೋಪುರದ ಎತ್ತರ EC ಆಗಿರಲಿ. AB ಕಟ್ಟಡದ ಎತ್ತರ ಮತ್ತು EC ಏನಾಗಿದೆ? ಗೋಪುರದ ಎತ್ತರ ಆಗಿರಲಿ. AU ಉನ್ನತ ಕೋನ ಏರ್ಪಡುವ ಬಿಂದುವಾಗಿದೆ. ಎ ಒಂದು ಬಿಂದುವಿನಿಂದ ನಾವು ಗೋಪುರದ ಎತ್ತರವನ್ನು ನೋಡ್ತೀವಿ, ಅದು 60 ಡಿಗ್ರಿ ಉನ್ನತ ಕೋನ ಆಗ್ತದೆ. ಅದೇ ರೀತಿಯಾಗಿ ಅವನತ ಕೋನ 45 ಡಿಗ್ರಿ ಉಂಟಾಗ್ತದೆ. ಇಲ್ಲಿ EC is equal to ಇಯಿಂದ ಸಿಗೆ ಇರ್ತಕ್ಕಂಥ ಅಂತರ ಅದು DE plus CDಗೆ ಏನಾಗ್ತದೆ? ಸಮ ಆಗ್ತದೆ. ಅಂದರೆ ನಾವು ECಯನ್ನು ಏನಂತ ಬರ್ಕೋಬೋದು? DE plus CD ಅಂತ ಬರ್ಕೋಬೋದು. DE plus CD ಅಂತ ಬರ್ಕೊಳ್ಬೋದು. ಆದ್ದರಿಂದ EC is equal to DE plus CD ಅಂತ ಕೂಡ ನಾವು ಬರ್ಕೋಬೋದು. ಅಂದರೆ CD ಅದು ABಗೆ ಸಮ ಆಗ್ತದೆ. ವಿದ್ಯಾರ್ಥಿಗಳೇ, AB ಕಟ್ಟಡದ ಎತ್ತರ, ಅದು CD ಏನಾಗ್ತದೆ? ABಗೆ ಸಮ ಆಗ್ತದೆ. ಅಂದರೆ CD ಕೂಡ ಎಷ್ಟು ಮೀಟರ್ ಇರ್ತದೆ?
7 ಮೀಟರ್ ಇರ್ತದೆ ಅಂತ ಅರ್ಥ. ಅದೇ ರೀತಿಯಾಗಿ BC ADಗೆ ಸಮ ಆಗ್ತದೆ. BC ಅದು ADಗೆ ಕ್ಷಿತಿಜ ರೇಖೆಗೆ ಸಮ ಆಗ್ತದೆ. ಅದೇ ರೀತಿಯಾಗಿ ಪ್ರಶ್ನೆಯ ಪ್ರಕಾರ ಲಂಬಕೋನ ತ್ರಿಭುಜ ABCಯಲ್ಲಿ, ಲಂಬಕೋನ ತ್ರಿಭುಜ ABCಯಲ್ಲಿ ವಿದ್ಯಾರ್ಥಿಗಳೇ, ಇಲ್ಲಿ ಕೋನ DAC 45 degree ಇದೆ, ACB ಕೋನಕ್ಕೆ ಸಮ ಆಗ್ತದೆ. ಇವೆರಡು ಪರ್ಯಾಯ ಕೋನಗಳು ಆಗ್ತವೆ ವಿದ್ಯಾರ್ಥಿಗಳೇ. ಇಲ್ಲಿ AD ಮತ್ತು BC ಏನಾಗ್ತದೆ? ಸಮಾಂತರ ಸರಳ ರೇಖೆಗಳಾಗ್ತವೆ. ಇಲ್ಲಿ AC ಏನಾಗ್ತದೆ? ಛೇದಕ ಆಗ್ತದೆ. ಆದ್ದರಿಂದ ಇಲ್ಲಿ ಎರಡು ಪರ್ಯಾಯ ಕೋನಗಳು. ಅದೇ ರೀತಿಯಾಗಿ ಈ ಒಂದು ಈ ಕಡೆ ಇರ್ತಕ್ಕಂಥ C ಕೋನ 45 ಡಿಗ್ರಿ ಆಗ್ತದೆ. ಆದ್ದರಿಂದ ನಾನು ಟ್ಯಾನ್ 45 ಡಿಗ್ರಿಯನ್ನು ತೆಗೆದುಕೊಳ್ತಾ ಇದ್ದೀನಿ. Tan 45 degree is equal to tan ಅಂದರೆ ಅಪ್ಪ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು. ಅಭಿಮುಖ ಬಾಹು ಯಾವುದಿದೆ? AB ಇದೆ. AB ಬಾಗ್ಲೆ ಪಾರ್ಶ್ವಬಾಹು BC ಇದೆ. AB ಬಾಗ್ಲೆ BCಯನ್ನು ನಾನು ಬರ್ಕೊಂಡಿದ್ದೀನಿ. ಟ್ಯಾನ್ 45 ಡಿಗ್ರಿ ಅಂದರೆ ಅದು 1ಕ್ಕೆ ಸಮ ಆಗ್ತದೆ. Is equal to ABಯ ಬೆಲೆ ಕಟ್ಟಡದ ಎತ್ತರ 7 ಮೀಟರ್ ಇದೆ, ಬಾಗ್ಲೆ BCಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. BC ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಹೋದರೆ 1ಕ್ಕೆ ಗುಣಾಕಾರ ಆಗ್ತದೆ. BC ಒಂದೇ BC ಆಗ್ತದೆ. Is equal to 7 metre ಆಗ್ತದೆ. ವಿದ್ಯಾರ್ಥಿಗಳೇ, BCದ ಬೆಲೆ ನಮಗೆ ಬಿಯಿಂದ ಸಿಗೆ ಇರ್ತಕ್ಕಂಥ ದೂರ ಅದು 7 ಮೀಟರ್ ನಮಗೆ ಸಿಗ್ತದೆ. ಈ BC ಅದು ADಗೆ ಸಮನಾಗಿದೆ. AD ಬೆಲೆ ಕೂಡ ಏನಾಗಿರ್ತದೆ? 7 ಮೀಟ್ರೇ ಆಗಿರ್ತದೆ. ಆದ್ದರಿಂದ BC is equal to 7 metre is equal to AD ಆಗ್ತದೆ. ಅದೇ ರೀತಿಯಾಗಿ ಲಂಬಕೋನ ತ್ರಿಭುಜ ADEನಲ್ಲಿ, ADEನಲ್ಲಿ ಇಲ್ಲಿ 60 ಡಿಗ್ರಿ ಕೋನ ಏನು ಉಂಟಾಗಿದೆ? ಈ ಒಂದು ತ್ರಿಭುಜದಲ್ಲಿ ನಾವು ಟ್ಯಾನ್ 60 ಡಿಗ್ರಿಯನ್ನು ತೆಗೆದುಕೊಳ್ಳೋಣ. Tan 60 degree is equal to tan ಅಂದರೆ ಅಪ್ಪ, ಈ 60 ಡಿಗ್ರಿಗೆ ಅಭಿಮುಖವಾಗಿರುವ ಬಾಹು ಅಪ್ಪ ಅಭಿಮುಖ ಬಾಹು DE ಅಭಿಮುಖ ಬಾಹು ಆಗ್ತದೆ, ಬಾಗ್ಲೆ AD ಏನಾಗ್ತದೆ? ಪಾರ್ಶ್ವಬಾಹು ಆಗ್ತದೆ. ಬಾಗ್ಲೆ ADಯನ್ನು ನಾನು ಬರ್ಕೊಂಡಿದ್ದೀನಿ. ಟ್ಯಾನ್ 60 ಡಿಗ್ರಿ ಅಂದರೆ ಅದು √3ಕ್ಕೆ ಸಮ ಆಗ್ತದೆ. Is equal to DE ಬಾಗ್ಲೆ AD ಅಂದರೆ ಈಗ ತಾನೇ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು 7 ಮೀಟ್ರ್ ಇದೆ. 7 ಮೀಟ್ರನ್ನು ನಾನು ಬರ್ಕೊಂಡಿದ್ದೀನಿ. ಈ 7 ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಹೋದರೆ √3ಕ್ಕೆ ಗುಣಾಕಾರ ಆಗ್ತದೆ. ಆದ್ದರಿಂದ DE is equal to 7 √3 metre ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಮಗೆ DEದ ಬೆಲೆ ಗೊತ್ತು, ಡಿ ಇಂದ ಇಗೆ ಇರ್ತಕ್ಕಂಥ ದೂರ ಗೊತ್ತು, ಅದೇ ರೀತಿಯಾಗಿ ಡಿ ಇಂದ ಸಿಗೆ ಇರ್ತಕ್ಕಂಥ ದೂರ ಗೊತ್ತು, ಅದು 7 ಮೀಟ್ರ್ ಇದೆ. ಇವೆರಡನ್ನು ನಾವು ಕೂಡಿಸಿದರೆ ನಮಗೆ ಈ ಒಂದು ಗೋಪುರದ ಎತ್ತರ ನಮಗೆ ಸಿಗ್ತದೆ. ಆದ್ದರಿಂದ ಗೋಪುರದ ಎತ್ತರ EC is equal to E ಇಂದ ಸಿಗೆ ಇರ್ತಕ್ಕಂಥ ಅಂತರ ಅದು ಗೋಪುರದ ಎತ್ತರ ಆಗ್ತದೆ. Is equal to DE plus CD.
DE plus CDಯನ್ನು ನಾವು ಸೇರಿಸಿದರೆ ನಮಗೆ ಗೋಪುರದ ಎತ್ತರ ಸಿಗ್ತದೆ. ಇಲ್ಲಿ ಡಿದು ಬೆಲೆ ಎಷ್ಟಿದೆ? 7 √3 ಇದೆ. ಪ್ಲಸ್ CDದ ಬೆಲೆ ಎಷ್ಟಿದೆ? 7 ಮೀಟ್ರ್ ಇದೆ. ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಗಳಲ್ಲಿ 7 ಏನಾಗ್ತದೆ? ಸಾಮಾನ್ಯವಾಗಿ ಕಾಣ್ತದೆ. ಆದ್ದರಿಂದ ನಾನು 7ನ್ನು ಮಸ ತಕ್ಕೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ √3 ಉಳಿತದೆ. ಈ 7 ಹೊರಗಡೆ ಹೋಗಿದೆ, ಏನಿಲ್ಲ ಅಂದರೂ ಕೂಡ 1 ಉಳಿತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಗೋಪುರದ ಎತ್ತರ 7 ಬ್ರಾಕೆಟ್ √3 ಪ್ಲಸ್ 1 ಮೀಟರ್ ಅಂತ ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, 13ನೇ ಪ್ರಶ್ನೆ, ಸಮುದ್ರ ಮಟ್ಟದಿಂದ 75 ಮೀಟರ್ ಎತ್ತರದಲ್ಲಿರುವ ದೀಪಸ್ತಂಭವೊಂದರ ಮೇಲಿನಿಂದ ಎರಡು ಹಡಗುಗಳನ್ನು ನೋಡಿದಾಗ ಉಂಟಾದ ಅವನತ ಕೋನಗಳು ಕ್ರಮವಾಗಿ 30 ಡಿಗ್ರಿ ಮತ್ತು 45 ಡಿಗ್ರಿ ಆಗಿದೆ. ದೀಪಸ್ತಂಭದ ಒಂದೇ ಪಾರ್ಶ್ವದಲ್ಲಿ ಒಂದು ಹಡಗಿನ ಹಿಂದೆ ಮತ್ತೊಂದಿದ್ದರೆ ಎರಡು ಹಡಗುಗಳಿಗಿರುವ ದೂರವನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಾನು ಪ್ರಶ್ನೆಗೆ ಅನುಗುಣವಾಗಿ ಇಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇದು ಸಮುದ್ರ ಅಂದ್ಕೊಂಡ್ರೆ ಈ ಒಂದು ಸಮುದ್ರದಲ್ಲಿ ಎರಡು ಹಡಗುಗಳು ಒಂದರ ಹಿಂದೆ ಒಂದು ಇದ್ದಾವೆ. ಒಂದು ಹಡಗು ಡಿ ಆದರೆ ಇನ್ನೊಂದು ಹಡಗು ಸಿ ಬಿಂದುವಿನಲ್ಲಿ ಇದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮುದ್ರ ಮಟ್ಟದಿಂದ ಸ್ವಲ್ಪ ದೂರದಲ್ಲಿ ದೀಪಸ್ತಂಭ ಒಂದು ಇದೆ. AB ಏನಾಗಿದೆ? ದೀಪಸ್ತಂಭ ಆಗಿದೆ. ಈ ಒಂದು ದೀಪಸ್ತಂಭ 75 ಮೀಟರ್ ಎತ್ತರ ಇದೆ. ಈ ಒಂದು 75 ಮೀಟರ್ ಎತ್ತರದ ಒಂದು ದೀಪಸ್ತಂಭದಿಂದ ನಾವು ಡಿ ಸ್ಥಾನದಲ್ಲಿರ್ತಕ್ಕಂಥ ಹಡಗನ್ನು ನೋಡಿದಾಗ ಉಂಟಾಗುವ ಅವನತ ಕೋನ ಅದು 30 ಡಿಗ್ರಿ. ವಿದ್ಯಾರ್ಥಿಗಳೇ, AE ಏನಾಗ್ತದೆ? ಕ್ಷಿತಿಜ ರೇಖೆ ಆಗ್ತದೆ. ಆದ್ದರಿಂದ ಡಿ ಒಂದು ಹಡಗನ್ನು, ಡಿ ಸ್ಥಾನದಲ್ಲಿರ್ತಕ್ಕಂಥ ಹಡಗನ್ನು ನೋಡಿದಾಗ ಉಂಟಾಗುವ ಅವನತ ಕೋನ 30 ಡಿಗ್ರಿ. ಅದೇ ರೀತಿಯಾಗಿ ಎ ಬಿಂದುವಿನಿಂದ ನಾವು ಸಿ ಸ್ಥಾನದಲ್ಲಿರ್ತಕ್ಕಂಥ ಹಡಗನ್ನು ನೋಡಿದಾಗ ಉಂಟಾಗುವ ಅವನತ ಕೋನ 45 ಡಿಗ್ರಿ ಇದೆ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಪರ್ಯಾಯ ಕೋನಗಳು ಉಂಟಾಗ್ತವೆ. ಆದ್ದರಿಂದ EAD ಇದು 30 ಡಿಗ್ರಿ ಇದೆ. ಅದೇ ರೀತಿಯಾಗಿ EAD is equal to ADB ಆಗ್ತದೆ. ಇದು 30 ಡಿಗ್ರಿ ಇರ್ತದೆ. ಇವೆರಡು ಕೋನಗಳು ಪರ್ಯಾಯ ಕೋನಗಳು ಆಗ್ತವೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, EAC ಇದು ಒಟ್ಟು 45 ಡಿಗ್ರಿ ಇದೆ. ಈ 45 ಡಿಗ್ರಿ ACB ಕೋನಕ್ಕೆ ಏನಾಗ್ತದೆ? ಸಮ ಆಗ್ತದೆ. ಇದು ಒಟ್ಟು 45 ಡಿಗ್ರಿ ಇದ್ದರೆ ಈ ಕೋನ ಕೂಡ 45 ಡಿಗ್ರಿ ಇರ್ತದೆ. ಯಾಕಂದರೆ ಪರ್ಯಾಯ ಕೋನಗಳು ಆಗ್ತವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ದೀಪಸ್ತಂಭದ ಎತ್ತರ AB ಅದೆಷ್ಟಿದೆ? 75 ಮೀಟರ್ ಇದೆ. ಸಿ ಮತ್ತು ಡಿ ಹಡಗುಗಳ ಸ್ಥಾನಗಳಾಗಿರಲಿ. ಆದ್ದರಿಂದ ಸಿ ಒಂದು ಸ್ಥಾನದಲ್ಲಿ ಒಂದು ಹಡಗಿದೆ, ಡಿ ಸ್ಥಾನದಲ್ಲಿ ಒಂದು ಹಡಗಿದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನಿಲ್ಲಿ ಟ್ಯಾನ್ 45 ಡಿಗ್ರಿಯನ್ನು ಬರ್ಕೊಳ್ತಾ ಇದ್ದೀನಿ. ಆದ್ದರಿಂದ tan 45 degree is equal to tan ಅಂದರೆ ಅಪ, ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು. ABC ಒಂದು ಲಂಬಕೋನ ತ್ರಿಭುಜ ಕಂಡಂಗೆ ಕಾಣ್ತದೆ. ಆದ್ದರಿಂದ ಬಿ ಕೋನ 90 ಡಿಗ್ರಿ ಇರ್ತದೆ. ಟ್ಯಾನ್ 45 ಡಿಗ್ರಿ ಈಕ್ವಲ್ ಟು ಅಪ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು. AB ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು
BC ಆಗ್ತದೆ. ಆದ್ದರಿಂದ tan 45 degree is equal to AB ಬಾಗ್ಲೆ BC ಆಗ್ತದೆ. ಟ್ಯಾನ್ 45 ಡಿಗ್ರಿ ಅಂದರೆ ಅದು 1ಕ್ಕೆ ಸಮ ಆಗ್ತದೆ. Is equal to A ಬಿದ ಬೆಲೆ ನಮಗೆ ಗೊತ್ತು, 75 ಮೀಟ್ರ್ ಇದೆ. ಅಂಶದಲ್ಲಿ 75ನ್ನು ಹಾಕ್ಕೊಂಡಿದ್ದೀನಿ, ಬಾಗ್ಲೆ BCಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, BC ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಹೋದರೆ 1ಕ್ಕೆ ಗುಣಾಕಾರ ಆಗ್ತದೆ. BC ಒಂದಲೇ BC ಆಗ್ತದೆ. BC is equal to 75 metre ನಮಗೆ ಸಿಗ್ತದೆ. ಅಂದರೆ ಬಿಯಿಂದ ಈ ಒಂದು ದೀಪಸ್ತಂಭದಿಂದ ಸಿ ಸ್ಥಾನದಲ್ಲಿರ್ತಕ್ಕಂಥ ಹಡಗು 75 ಮೀಟರ್ ದೂರದಲ್ಲಿ ಇದೆ ಅಂತ ಅರ್ಥ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ತ್ರಿಭುಜ ABDಯಲ್ಲಿ, ತ್ರಿಭುಜ ABD ಈ ಒಂದು ದೊಡ್ಡ ತ್ರಿಭುಜದಲ್ಲಿ ನಾನು ಟ್ಯಾನ್ 30 ಡಿಗ್ರಿಯನ್ನು ತೆಗೆದುಕೊಳ್ತಾ ಇದ್ದೀನಿ. Tan 30 degree is equal to tan 30 degree ಅಪ್ಪ ಅಭಿಮುಖ ಬಾಹು ಬಾಗ್ಲೆ ಪಾರ್ಶ್ವಬಾಹು ಆಗ್ತದೆ. ಇಲ್ಲಿ ಅಭಿಮುಖ ಬಾಹು 30 ಡಿಗ್ರಿಗೆ ಅಭಿಮುಖ ಬಾಹು AB ಆಗ್ತದೆ. AB ಬಾಗ್ಲೆ ಪಾರ್ಶ್ವಬಾಹು BD ಆಗ್ತದೆ. ಆದ್ದರಿಂದ ಬಾಗ್ಲೆ BDಯನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಟ್ಯಾನ್ 30 ಡಿಗ್ರಿ ಅಂದರೆ ಅದು 1 ಬಾಗ್ಲೆ √3ಕ್ಕೆ ಸಮ ಆಗ್ತದೆ. Is equal to AB 75 metre ಇದೆ, 75ನ್ನು ಅಂಶದಲ್ಲಿ ಬರ್ಕೊಂಡಿದ್ದೀನಿ, ಬಾಗ್ಲೆ BDಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. BD ಬೆಲೆ ನಮಗೆ ಗೊತ್ತಿಲ್ಲ, ಹಾಗೆ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, ಎಡಭಾಗ ಭಿನ್ನರಾಶಿ ಬಲಭಾಗ ಭಿನ್ನರಾಶಿ ಇದೆ. ನಾನಿಲ್ಲಿ ಓರೆ ಗುಣಾಕಾರವನ್ನು ಮಾಡ್ತಾ ಇದ್ದೀನಿ. BD ಒಂದಲೇ BD ಆಗ್ತದೆ. Is equal to √3 ಗುಂಡ್ಲೆ 75 ಅಂದರೆ 75 √3 ಮೀಟರ್ ಆಗ್ತದೆ. ಅಂದರೆ ಬಿದಿಂದ ಡಿಗೆ ಇರ್ತಕ್ಕಂಥ ದೂರ, ಬಿಯಿಂದ ಡಿಗೆ ಇರ್ತಕ್ಕಂಥ ದೂರ ಅದು 75 √3 ಮೀಟರ್ ಆಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಹಡಗುಗಳ ನಡುವಿನ ದೂರ ಅದು CD. ವಿದ್ಯಾರ್ಥಿಗಳೇ, ಸಿಯಿಂದ ಡಿಗೆ ಇರ್ತಕ್ಕಂಥ ದೂರ ಅದು ಹಡಗುಗಳ ನಡುವಿನ ದೂರ ಆಗ್ತದೆ. ಇಲ್ಲಿ ಒಟ್ಟು BDಯಲ್ಲಿ ನಾವು ಈ ಒಂದು BCಯನ್ನು ನಾವು ಕಳೆದರೆ ನಮಗೆ ಈ ಒಂದು ಸಿಯಿಂದ ಡಿಗೆ ಇರ್ತಕ್ಕಂಥ ಸಿ ಸ್ಥಾನದಲ್ಲಿರ್ತಕ್ಕಂಥ ಹಡಗು ಮತ್ತು ಡಿ ಸ್ಥಾನದಲ್ಲಿರ್ತಕ್ಕಂಥ ಹಡಗುಗಳ ನಡುವಿನ ದೂರ ನಮಗೆ ಸಿಗ್ತದೆ. ಆದ್ದರಿಂದ CD is equal to ಈ BDಯಲ್ಲಿ BD minus BCಯನ್ನು ನಾವು ಮಾಡಿದರೆ ನಮಗೆ CD ಸಿಗ್ತದೆ. ಆದ್ದರಿಂದ BD minus BCಯನ್ನು ಬರ್ಕೊಂಡಿದ್ದೀನಿ. Is equal to BD ಬೆಲೆ ನಮಗೆ ಗೊತ್ತು, 75 √3 ನಾನು ಬರ್ಕೊಂಡಿದ್ದೀನಿ, ಮೈನಸ್ BC ಬೆಲೆ ನಮಗೆ ಗೊತ್ತು, ಅದು 75 ಮೀಟ್ರ್ ಇದೆ, 75ನ್ನು ನಾನು ಬರ್ಕೊಂಡಿದ್ದೀನಿ. Is equal to ಇವೆರಡು ಬೆಲೆಗಳಲ್ಲಿ 75 ಏನಾಗ್ತದೆ, ಸಾಮಾನ್ಯವಾಗಿ ಕಾಣ್ತದೆ. ಆದ್ದರಿಂದ 75ನ್ನು ನಾನು ಮಸ ತಕ್ಕೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ √3 ಉಳಿತದೆ, ಮೈನಸ್ 75 ಹೊರಗಡೆ ಹೋಗಿದೆ, ಏನಿಲ್ಲ ಅಂದರೂ ಕೂಡ 1 ಉಳಿತದೆ ಮೀಟರ್. ಅಂದರೆ ಹಡಗುಗಳ ನಡುವಿನ ದೂರ, ಈ ಎರಡು ಹಡಗುಗಳ ನಡುವಿನ ದೂರ 75 ಬ್ರಾಕೆಟ್ √3 ಮೈನಸ್ 1 ಮೀಟರ್ ಅಂತ ಉತ್ತರವನ್ನು ಬರಿತೀರ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರ್ತಕ್ಕಂಥ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.